ನವರಾತ್ರಿಯ ಮೂರನೆಯ ದಿನ ಚಂದ್ರಘಂಟಾ ದೇವಿಯನ್ನು ಪೂಜಿಸುವ ಸಂಪ್ರದಾಯವಿದೆ. ಮಾತಾ ಚಂದ್ರಘಂಟಾ ದೇವಿಯು ಭಕ್ತರ ಜೀವನದಲ್ಲಿ ಶಾಂತಿ, ಸಂತೋಷ ಮತ್ತು ನೆಮ್ಮದಿಯನ್ನು ತುಂಬುತ್ತದೆ ಎಂದು ನಂಬಲಾಗಿದೆ. ನವರಾತ್ರಿಯ ಮೂರನೇ ದಿನದಂದು ಚಂದ್ರಘಂಟಾ ದೇವಿಯನ್ನು ಪೂಜಿಸುವುದರಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ ಮತ್ತು ಜೀವನದಲ್ಲಿ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ ಎಂದು ನಂಬಲಾಗಿದೆ. ಮಾತಾ ಚಂದ್ರಘಂಟಾ ರೂಪವು ತುಂಬಾ ಆಕರ್ಷಕ ಮತ್ತು ಸೌಮ್ಯವಾಗಿದೆ. ಈ ರೂಪವು ಭಕ್ತರಿಗೆ ಅಂತಿಮ ಶಾಂತಿಯನ್ನು ನೀಡುತ್ತದೆ. ತಾಯಿ ಚಂದ್ರಘಂಟಾ ಸಿಂಹಾಸನದ ಮೇಲೆ ಸವಾರಿ ಮಾಡುತ್ತಾಳೆ. ತಾಯಿಯ ಮೈಬಣ್ಣವು ಚಿನ್ನದಂತೆ ಪ್ರಕಾಶಮಾನವಾಗಿರುತ್ತದೆ. ಅವಳು ಹತ್ತು ತೋಳುಗಳನ್ನು ಹೊಂದಿದ್ದಾಳೆ ಮತ್ತು ಪ್ರತಿ ಹತ್ತು ತೋಳುಗಳಲ್ಲಿ ಅವಳು ವಿವಿಧ ಆಯುಧಗಳನ್ನು ಹಿಡಿದಿದ್ದಾಳೆ. ತಾಯಿಯನ್ನು ನೋಡಿದರೆ ರಾಕ್ಷಸರೊಂದಿಗೆ ಯುದ್ಧ ಮಾಡಲು ಹೊರಟಂತೆ ಅನಿಸುತ್ತದೆ.
ಆದರೆ ಆಕೆ ಸೌಮ್ಯ ಸ್ವಭಾವದವಳು.
ತಾಯಿಯ ಕಿರೀಟವನ್ನು ಗಂಟೆ ಮತ್ತು ಚಂದ್ರನಿಂದ ಅಲಂಕರಿಸಲಾಗಿದೆ. ಚಂದ್ರಘಂಟಾ ಮಾತೆಯನ್ನು ಮಣಿಪುರ ಚಕ್ರದ ಪ್ರಧಾನ ದೇವತೆ ಎಂದು ಪರಿಗಣಿಸಲಾಗಿದೆ. ಮಣಿಪುರ ಚಕ್ರ ಅಂದರೆ ಒಕ್ಕುಳ ಚಕ್ರ. ಒಕ್ಕುಳ ಚಕ್ರವು ದೇಹದ ಮಧ್ಯಭಾಗದಲ್ಲಿರುತ್ತದೆ. ಇದು ಇಡೀ ದೇಹಕ್ಕೆ ಶಕ್ತಿಯನ್ನು ನೀಡುತ್ತದೆ. ಹೊಕ್ಕಳ ಚಕ್ರದ ಕಡಿಮೆ ಶಕ್ತಿಯಿಂದಾಗಿ ದೇಹದಲ್ಲಿ ವಿವಿಧ ರೋಗಗಳು ಸಂಭವಿಸಲು ಪ್ರಾರಂಭವಾಗುತ್ತವೆ. ಮಧುಮೇಹ ಅಥವಾ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಿಸಿದ ಯಾವುದೇ ರೀತಿಯ ಕಾಯಿಲೆ ಇರುವ ಜನರು ಅವರ ಒಕ್ಕುಳ ಚಕ್ರವು ತೊಂದರೆಗೊಳಗಾಗುತ್ತದೆ. ಅಂತಹವರು ತಾಯಿಯ ಚಂದ್ರಘಂಟಾ ವಿಶೇಷ ಪೂಜೆಯನ್ನು ಮಾಡಬೇಕು. ಚಂದ್ರಘಂಟಾ ಮಾತೆಯ ಆರಾಧನೆಯಿಂದ ಅನಗತ್ಯ ಭಯ, ಖಿನ್ನತೆ ದೂರವಾಗುತ್ತದೆ. ಮಾತಾ ಚಂದ್ರಘಂಟಾ ವಿಶೇಷ ಪೂಜೆಯನ್ನು ಮಾಡುವುದರಿಂದ ಭಕ್ತರಲ್ಲಿ ಶಕ್ತಿ, ಆತ್ಮಸ್ಥೈರ್ಯ, ಸಜ್ಜನಿಕೆ, ವಿನಯ ಮುಂತಾದ ಸಾಮರಸ್ಯಗಳು ವ್ಯಕ್ತವಾಗುತ್ತವೆ. ಇಷ್ಟಾರ್ಥಗಳನ್ನು ತಕ್ಷಣ ಪೂರೈಸುವ ದೇವತೆ ಇವಳು. ಭಕ್ತರು ಮಾತೆ ದೇವಿಯನ್ನು ಕರೆದಾಗ ಎಲ್ಲ ನಾಲ್ಕು ಸುಮಧುರ ಗಂಟೆಗಳ ಸದ್ದು ಕೇಳುತ್ತದೆ. ಈ ಗಂಟೆಯ ಶಬ್ದದಿಂದ
ಜೀವನದಲ್ಲಿರುವ ನಕಾರಾತ್ಮಕತೆಯನ್ನು ಸಂಪೂರ್ಣವಾಗಿ ತೆಗೆಯುತ್ತಾಳೆ ಎಂದು ನಂಬಲಾಗಿದೆ.
ಚಂದ್ರಘಂಟಾ ಮಾತೆಯ ಆರಾಧನೆಯಿಂದ ಶುಕ್ರಗ್ರಹದ ನೋವು ನಿವಾರಣೆಯಾಗುತ್ತದೆ. ತಾಯಿ ಚಂದ್ರಘಂಟನ ಆಶೀರ್ವಾದದಿಂದ ವೈವಾಹಿಕ ಜೀವನದಲ್ಲಿನ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಮಾತೆ ಶುಕ್ರನೊಂದಿಗೆ ಸೇರಿ ಐಶ್ವರ್ಯವನ್ನು ಕರುಣಿಸುತ್ತಾಳೆ ಎಂಬ ನಂಬಿಕೆಯೂ ಇದೆ. ಶುಕ್ರಗ್ರಹದ ನೋವು ದೂರವಾದಾಗ ಒಬ್ಬ ವ್ಯಕ್ತಿಯು ಪ್ರೀತಿ, ಆರ್ಥಿಕ ಲಾಭ ಮತ್ತು ಜೀವನದಲ್ಲಿ ಪ್ರಗತಿಯನ್ನು ಪಡೆಯುತ್ತಾನೆ.
ಇದಿಷ್ಟು ಚಂದ್ರಘಂಟಾ ದೇವಿಯ ಕಿರುಪರಿಚಯ. ಧನ್ಯವಾದಗಳು.